ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ. ನಾನು ನಿಮ್ಮ Vasanthi Ambalpady. ನಾನಿವತ್ತು ಓದುತ್ತಾ ಇರುವಂತಹ ಒಂದು ಕಥೆ ಉಪನಿಷತ್ನಿಂದ ಆಯ್ದುಕೊಂಡಿರುವಂತಹ ಕಥೆ. ನಿಮಗೆಲ್ಲ ಗೊತ್ತಿರ್ಬೋದು, ನಚಿಕೇತ. ಜಾತಸ್ಯ ಮರಣಂ ಧ್ರುವಂ ಅನ್ನುವ ಹಾಗೆ ಹುಟ್ಟಿದ ಪ್ರತಿಯೊಂದು ಜೀವಿಗೂ ಮರಣ ಅನ್ನುವಂಥದ್ದು ಇದ್ದೇ ಇದೆ. ಆದರೆ ಈ ಮರಣವನ್ನು ಮರಣವನ್ನು ಕಾಣದೆ ಯಮನನ್ನು ಗೆದ್ದಂತಹ ಕಥೆ ನಚಿಕೇತ. ಪ್ರಾಚೀನ ಕಾಲದಲ್ಲಿ ವಾಜಶ್ರವಸ ಎಂಬ ಸದ್ಗೃಹಸ್ಥನಿದ್ದನು. ಆತನ ಪತ್ನಿ ವಿಶ್ವವರಾದೇವಿ. ಇವರಿಬ್ಬರ ಮಗನೇ ನಚಿಕೇತ. ವಾಜಶ್ರವಸನಿಗೆ ಯಾಗ ಮಾಡುವುದರಲ್ಲಿ ವಿಶೇಷ ಆಸಕ್ತಿ. ಅದರಿಂದ ಲೋಕಕ್ಕೆ ಒಳ್ಳೆಯದಾಗುತ್ತದೆ, ಎಲ್ಲ ಬಯಕೆಗಳೂ ಕೂಡ ಈಡೇರುತ್ತದೆ ಎಂದು ಬಲವಾಗಿ ನಂಬಿದ್ದವನು ವಾಜಶ್ರವಸ. ಆದರೆ ಆತನ ಒಂದು ದೌರ್ಬಲ್ಯ ಎಂದರೆ ಆತನಿಗೆ ಬೆಂಕಿಯಂತಹ ಕೋಪ. ಪತ್ನಿ ವಿಶ್ವವರಾದೇವಿ ಮಾತ್ರ ಶಾಂತ ಸ್ವಭಾವದವಳು. ಈ ನಚಿಕೇತ ಅನ್ನುವ ಹುಡುಗ ಇದ್ದಾನಲ್ಲ, ಆತ ಬಹಳ ಚುರುಕಾದ ಹುಡುಗ. ಸಮಿಧೆಗಳೇ ಆತನ ಆಟಿಕೆಗಳು, ಎಲ್ಲದರಲ್ಲೂ ಆಸಕ್ತಿ ಅವನಿಗೆ. ಹಾಗಂತ ಆತನೇನು ತಲೆಹರಟೆಯಾಗಿರಲಿಲ್ಲ. ಅವನನ್ನು ಹುಟ್ಟು ಸಾವು, ಸ್ವರ್ಗ ನರಕವೇ ಮೊದಲಾದ ಅನೇಕ ಗಂಭೀರ ಪ್ರಶ್ನೆಗಳು ಯಾವಾಗಲೂ ಕಾಡುತ್ತಿರುತ್ತಿದ್ದವು. ಆದರೆ ಉತ್ತರ ಕೊಡುವವರು ಯಾರು? ಒಮ್ಮೆ ವಾಜಶ್ರವಸನು ಒಂದು ಯಾಗವನ್ನು ಮಾಡಲಾರಂಭಿಸುತ್ತಾನೆ. ಯಾಗದಲ್ಲಿ ನಿಮಗೆಲ್ಲ ಗೊತ್ತಿದ್ದ ಹಾಗೆ ದಾನಕ್ಕೆ ತನ್ನದೇ ಆದಂತಹ ಒಂದು ಮಹತ್ವವಿದೆ. ಅಂತೆಯೇ ಆತ ಬಡಬ್ರಾಹ್ಮಣರಿಗೆ ಗೋದಾನವನ್ನು ನೀಡುತ್ತಿದ್ದನು. ಆ ಗೋವುಗಳು ಹೇಗಿದ್ದವು ಎಂದರೆ ಕರುವನ್ನು ಹಾಕಲಾರದೇ ಇರುವಂತಹ, ಹಾಲನ್ನೂ ಕೂಡ ನೀಡದೇ ಇರುವಂತಹ ಮುದಿಗೊಡ್ಡುಗಳಾಗಿದ್ದವು. ಹುಲ್ಲನ್ನು ಕೂಡ ತಿಂದು ಅರಗಿಸಿಕೊಳ್ಳಲು ಆಗದೇ ಇರುವಂತಹ ಬಡಕಲು ದನಗಳು, ದಾನ ಪಡೆದವರಿಗೂ ಕೂಡ ಪ್ರಯೋಜನವಾಗದೇ ಇರುವಂತಹ ಹಸುಗಳು. ಇದೆಲ್ಲವನ್ನು ಅಲ್ಲೇ ಕುಳಿತುಕೊಂಡು ಈ ಬಾಲಕ ನಚಿಕೇತ ನೋಡುತ್ತಿದ್ದ. ಆತನಿಗೆ ತನ್ನ ತಂದೆ ಮಾಡುತ್ತಿರುವುದು ತಪ್ಪು ಎಂದು ಅರಿವಾಗುತ್ತಿತ್ತು. ತಂದೆಯನ್ನು ಸಮೀಪಿಸಿ ಅವರಿಗೆ ತಿಳಿ ಹೇಳುವ ಪ್ರಯತ್ನವನ್ನು ಮಾಡಿದ. ದಾನ ಪಡೆದವರಿಗೆ ತೃಪ್ತಿಯಾದರೆ ಮಾತ್ರ ದಾನ ಫಲಪ್ರದವಾದೀತು, ಇಲ್ಲವಾದರೆ ದಾನವೇ ನಿಷ್ಫಲ ಎಂದು ತಂದೆಗೆ ತಿಳಿ ಹೇಳುವ ಪ್ರಯತ್ನವನ್ನೂ ಕೂಡ ಮಾಡುತ್ತಾನೆ ನಚಿಕೇತ. ಆದರೆ ಆತ ಎಷ್ಟೆಂದರೂ ಬಾಲಕ. ತಂದೆ ಅವನ ಮಾತನ್ನು ಕಿವಿಗೆ ಹಾಕಿಕೊಳ್ಳಲೇ ಇಲ್ಲ. ಕೊನೆಗೆ ಈ ಬಾಲಕ ಎದ್ದು ತಂದೆಯ ಬಳಿಗೆ ಬಂದು, ನನ್ನನ್ನು ನೀನು ಯಾರಿಗೆ ದಾನ ಮಾಡುವೆ ಎಂದು ಕೇಳಿಯೇ ಬಿಡುತ್ತಾನೆ. ತಂದೆ ಉತ್ತರಿಸಲಿಲ್ಲ. ಆತನ ಮಾತನ್ನು ನಿರ್ಲಕ್ಷ್ಯ ಮಾಡಿಬಿಡುತ್ತಾನೆ.
ಮಗ ನಚಿಕೇತ ಹಠ ಹಠ ಹಿಡಿದು ಕೇಳುತ್ತಾನೆ, ನನ್ನನ್ನು ನೀನು ಯಾರಿಗೆ ದಾನ ಮಾಡುವೆ? ಆಗ ವಾಜಶ್ರವಸನಿಗೆ ತಾಳ್ಮೆಗೆಡುತ್ತದೆ. ಆತ ಕೋಪಗೊಂಡು ಈ ರೀತಿ ಹೇಳುತ್ತಾನೆ, ನಿನ್ನನ್ನು ಯಮರಾಜನಿಗೆ ದಾನ ಮಾಡುತ್ತೇನೆ ಎಂದು ಅಬ್ಬರಿಸಿದನು. ಆದರೆ ಮಾತು ತುಟಿಮೀರಿ ಹೊರಬಂದಾಗಿತ್ತು. ಆಡಿದ ಮಾತನ್ನು ಹಿಂಪಡೆಯಲು ಸಾಧ್ಯವೇ? ನಚಿಕೇತ ತಂದೆಯ ಮಾತನ್ನು ಉಳಿಸಲು ಯಮಲೋಕದ ಕಡೆಗೆ ನಡೆದೇ ಬಿಟ್ಟನು. ಆದರೆ ಅಲ್ಲಿ ಯಮರಾಜ ಇರಲಿಲ್ಲ. ಆತ ಯಾವುದೋ ಕೆಲಸದ ನಿಮಿತ್ತ ಹೊರಹೋಗಿದ್ದನಂತೆ. ಯಮರಾಜನನ್ನು ನೋಡಬೇಕು ಎಂದು ನಚಿಕೇತ ಮೂರು ದಿನಗಳ ಕಾಲ ಆತನ ಮನೆಯ ಎದುರಿಗೆ ಕಾಯುತ್ತಾ ಕುಳಿತ. ಮೂರು ದಿನಗಳ ನಂತರ ಯಮರಾಜ ಹಿಂತಿರುಗಿ ಬರುತ್ತಾನೆ. ಏನಚ್ಚರಿ! ಮುಗ್ಧ ಬಾಲಕನೊಬ್ಬ ನಿರ್ಭೀತನಾಗಿ ಮೃತ್ಯುಲೋಕದ ಕದ ತಟ್ಟಿದ್ದಾನೆ. ತನಗಾಗಿ ಕಾದು ಕುಳಿತಿದ್ದಾನೆ. ಯಾರಿವನು? ನನ್ನ ಬಗ್ಗೆ ಕಿಂಚಿತ್ತೂ ಕೂಡ ಭಯವಿಲ್ಲದವನು? ಯಮರಾಜನನ್ನು ಸಮೀಪಿಸಿದ ಆ ಹುಡುಗ ಆತನ ಕಾಲಿಗೆರಗೈ ಕಾಲಿಗೆರಗಿ ನಡೆದ ಸಂಗತಿಯನ್ನು ವಿವರಿಸುತ್ತಾನೆ. ಪಿತೃವಾಕ್ಯ ಪರಿಪಾಲನೆಗೆ ತಾನು ಬಂದಿದ್ದೇನೆ ಎಂದು ಹೇಳಿದ. ಬಾಲಕನ ಧೈರ್ಯವನ್ನು ಕಂಡ ಯಮರಾಜ ಮೂಕ ವಿಸ್ಮಿತನಾಗಿ ನಿಂತುಬಿಟ್ಟ. ಆ ಕ್ಷಣಕ್ಕೆ ಬಂದಂತಹ ಅತಿಥಿಗಳನ್ನು ಆತಿಥ್ಯ ಮಾಡಬೇಕು ಎನ್ನುವುದನ್ನು ಕೂಡ ಯಮರಾಜ ಮರೆತಿದ್ದ. ಆದರೆ ಈ ನಚಿಕೇತನ ಹತ್ತಿರ ಆತ ಬಂದವನೇ, ನಿನಗೆ ಮೂರು ದಿನ ಕಾಯುವಂತೆ ಮಾಡಿದ್ದೇನಲ್ಲೇ ಮಾಡಿದ್ದೇನೆ, ನನ್ನನ್ನು ಕ್ಷಮಿಸು. ಹಾಗೆ ಪ್ರಾಯಶ್ಚಿತ್ತ ರೂಪವಾಗಿ ಯಮರಾಜ ನಚಿಕೇತನಿಗೆ ಹೀಗೆ ಹೇಳುತ್ತಾನೆ, ಮಗು, ನಿನ್ನ ಧೈರ್ಯವನ್ನು ನಾನು ಮೆಚ್ಚಿದ್ದೇನೆ. ಆದರೆ ನಾನು ನಿಗ್ರಹಕಾರ. ನಿನಗಾಗಿ ಮೂರು ದಿನ ಕಾಯಿಸಿದ್ದಕ್ಕಾಗಿ ಮೂರು ವರಗಳನ್ನು ಕೇಳು ಅನುಗ್ರಹಿಸುತ್ತೇನೆ. ನೀನು ಏನು ಬೇಕಾದರೂ ಕೇಳು, ಆ ಮೂರು ವರಗಳನ್ನು ಕೊಡುತ್ತೇನೆ ಎಂದು ಹೇಳುತ್ತಾನೆ. ಯಮರಾಜನ ಅಭಯದಿಂದ ಉತ್ಸಾಹಗೊಂಡ ನಚಿಕೇತ ಮೊದಲನೆಯದಾಗಿ ಹೀಗೆ ಹೇಳುತ್ತಾನೆ, ನನ್ನ ತಂದೆಯ ಕೋಪ ಶಮನವಾಗಲಿ ಎಂದು ಬೇಡಿಕೊಳ್ಳುತ್ತಾನೆ. ಎರಡನೆಯ ವರವಾಗಿ ಯಜ್ಞ ಮಾಡಿದರೆ ಸ್ವರ್ಗ ಪ್ರಾಪ್ತಿಯಾಗುತ್ತದೆಯಂತೆ, ಹೌದೇ ಎಂದು ಪ್ರಶ್ನಿಸುತ್ತಾನೆ. ಯಮರಾಜನು ಬಾಲಕನಿಗೆ ಸಮಾಧಾನವಾಗುವಂತೆ ಉತ್ತರಿಸಿ, ಯಜ್ಞದ ಬೆಂಕಿಗೆ ನಚಿಕೇತಾಗ್ನಿ ಎಂಬ ಹೆಸರನ್ನು ಕೊಟ್ಟು ಹರಸುತ್ತಾನೆ ಮತ್ತು ಮೂರನೇ ವರವನ್ನು ಕೇಳಲು ಹೇಳುತ್ತಾನೆ. ನಚಿಕೇತನು ಮೂರನೇ ವರವಾಗಿ, ಮರಣದ ನಂತರ ಮುಂದೇನು ದೇವ, ನನಗೆ ಆ ರಹಸ್ಯ ವಿದ್ಯೆಯನ್ನು ಅನುಗ್ರಹಿಸಿ ಎಂದು ಪ್ರಾರ್ಥನೆ ಮಾಡುತ್ತಾನೆ. ಈ ಪ್ರಶ್ನೆಯನ್ನು ಕೇಳಿ ತಬ್ಬಿಬ್ಬಾದ ಯಮರಾಜ ಬಾಲಕನನ್ನು ಪರೀಕ್ಷಿಸಬೇಕು ಎಂದು ಬಯಸುತ್ತಾನೆ.
ಮಗು, ಅದೆಲ್ಲ ನಿನಗೇಕೆ? ಅದನ್ನು ಬಿಟ್ಟು ಬೇರೆ ಏನು ಬೇಕಾದರೂ ಕೇಳು, ಕೊಡುತ್ತೇನೆ. ರಾಜ್ಯ ಬೇಕೆ? ರಾಜನಾಗಬೇಕೆ? ಅರಮನೆ, ಭೋಗ, ಭಾಗ್ಯ, ಧನ, ಕನಕ ಏನು ಬೇಕಾದರೂ ಕೇಳು, ಈಗಲೇ ನಾನು ಕೊಡುತ್ತೇನೆ ಎಂದು ಯಮರಾಜ ಬಾಲಕನನ್ನು ಸಮಾಧಾನಪಡಿಸುತ್ತಾನೆ. ಆದರೆ ನಜಿ ನಚಿಕೇತನದ್ದು ಒಂದೇ ಹಠ, ಒಂದೇ ಹಠ. ನನಗೆ ಅದು ಯಾವುದೂ ಬೇಡ, ಅದೆಲ್ಲವೂ ಅಶಾಶ್ವತ, ಶಾಶ್ವತವಾದ ಸತ್ಯವೇ ನನಗೆ ಬೇಕು, ಕೃಪೆ ಮಾಡು ದೇವ ಎಂದು ನಾನಾ ರೀತಿಯಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾನೆ. ನಚಿಕೇತನ ಜ್ಞಾನದಾಹಕ್ಕೆ ತಲೆತೂಗಿದ ಯಮಧರ್ಮರಾಜನು ಆತನಿಗೆ ಮೃತ್ಯುವಿನ ರಹಸ್ಯ ಜ್ಞಾನವನ್ನು ಕರುಣಿಸಿ ಹರಸುತ್ತಾನೆ. ಹೀಗೆ ನಚಿಕೇತ ಮೃತ್ಯುವನ್ನೇ ಗೆದ್ದು ಬಂದ ಧೀರ ಬಾಲಕ ಎಂದೇ ಲೋಕವಿಖ್ಯಾತನಾಗುತ್ತಾನೆ. ಶ್ರೋತೃಗಳೇ, ಹೇಗಿತ್ತು ಕಥೆ? ಕಥೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಕಮೆಂಟ್ ಕೊಡಿ. ಹಾಗೆ ಇದುವರೆಗೂ ಕೂಡ ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ಮಾಡಿಸ್ಕೊಂಡು ಬಿಡಿ. ಇನ್ನೊಂದು ಕಥೆಯೊಂದಿಗೆ ನಾಳೆ ಮತ್ತೆ ನಿಮ್ಮ ಎದುರಿಗೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.